ಸಾರ್ ಸಾರಿ ಹೇಳ್ತೀನಿ, ನನ್ನ ಮಾತೇ ಕೇಳಲ್ಲ ಈ ವಜ್ಜ. ನೋಡು, ಮಳೆ ಬರಂಗಾಗೈತೆ, ಮೋಡ ಆಗೈತೆ, ಸೌದೆ ಒಳಕಿ ಕೊಡು ಅಂತಂದ್ರೆ ಈ ವಜ್ಜ ಮಾತೇ ಕೇಳಲ್ಲ. ನೋಡಿ, ಇವಾಗ ಮಳೆ ಬಂದು ಸೌದೆ ಎಲ್ಲ ನೆಂದೋಗಿದ್ದಾವೆ. ಅಡುಗೆ ಮಾಡು ಮಾಡು ಅಂತಂದ್ರೆ ಹೆಂಗ್ ಮಾಡೋಣ ನಾನು? ನಮ್ಮ ಮೊಮ್ಮಗ ಹೆಂಕಣ್ಣ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಅವನಿಗೆ ಅಡುಗೆ ಮಾಡ್ಕೊಡ್ಬೇಕು, ಸೌದೆ ಬೇರೆ ನೆಂದೋಗಿದ್ದಾವೆ. ಥು, ನಂದು ಒಂದಲ್ಲ ಎರಡಲ್ಲ, ಈ ವಜ್ಜನ್ ಕಟ್ಕೊಂಡು ಅನ್ಭವಿಸ್ಬೇಕು ನಾನು.
ಎಲೆ ಆತೆ, ಬೆಳಗ್ಗೆನೆ ಕಸ ಹೊಡೆದು ರಂಗೋಲಿ ಬಿಡದ್ ಬಿಟ್ಬಿಟ್ಟು ನಿಂತ್ಕೊಂಡು ಆಡಾಡ್ತಾ ನಿಂತ್ಕೊಂಡಿದೀಯಾ ಬೆಳಗ್ಗೆಲೆ? ಆ ಹುಡುಗ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಬೇರೆ ಆಗ್ತಾ ಬಂತು, ನೀನ್ ನೋಡ್ರೆ ಹಿಂಗ್ ನಿಂತ್ಕೊಂಡಿದ್ಯಾ. ನಿನಗಂತೂ ಹೇಳಕ್ಕಾಗಲ್ಲಮ್ಮ ನಾನಂತೂ.
ಈ ನನ್ನ ರೇಗಿಸ್ಬಿಟ್ರೆ ಏನಿಲ್ಲ, ಹುಲ್ಲಾರ ತಂಡು ಎತ್ತಾಕ್ಬಿಡ್ತೀನಿ ನೋಡು.
ಒಳ್ಳೇದಲ್ವೇನಮ್ಮ? ಹುಲ್ಲರ ತಗೊಂಡು ಎಸ್ದು ಬಿಟ್ರೆ ಅದು ದನಗಳು ಮೇಯ್ಕೊಂತ ಒಳ್ಳೇದಾಗುತ್ತೆ.
ನಾನು ಹುಲ್ಲಾರ ತಂಡು ದನಗಳಿಗೆ ಹಾಕ್ತೀನಿ ಅಂತ ಹೇಳಿಲ್ಲ, ನಿನ್ ಮಕ್ಕಳು ಕೆಸಿತೀನಿ ಅಂತ ಹೇಳಿದ್ದು.
ಶಿವ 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 ಶಿವ, ಮನೆ ಯಜಮಾನ ಹಿಂಗ್ ಮಾತಾಡ್ತಾರೇನೆ ಪುಟ್ರಂಗ? ಹಿಂಗ್ ಮಾತಾಡ್ಬಾರ್ದು ಕಣೆ, ಜನಗಳು ಏನ್ ತಿಳ್ಕೊಂಬಲ್ಲ ನಿನ್ ಬಗ್ಗೆ. ಅಯ್ಯ ಥೋ, ಹಿಂಗ್ ಮಾತಾಡ್ಬಾರ್ದಮ್ಮ ನೀನು. ಊರ್ ಜನಕ್ಕೆ ಬುದ್ಧಿ ಹೇಳ ನೀನು. ನೀನ್ ಹಿಂಗ್ ಮಾತಾಡಿದ್ರೆ ಊರ್ ಜನ ಸಹಿಸ್ತಾರೆ. ಥೋ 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 ಥೋ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ.
ನಾನು ಹೇಳ್ದಾಗ ನೀನು ಸೌದೆ ತಂದು ಹಾಕಿದ್ರೆ ನಾನೇನು ಅಂತಿರ್ಲಿಲ್ಲ, ನನ್ನ ಮಾತೇ ಕೇಳದಂತ್ಯ. ಈಗ ನೋಡ್ರೆ ನೋಡು, ಮಳೆ ಬಂದೈತೆ, ಸೌದೆ ಒಳಕ್ಕೆ ಎತ್ತಿಟ್ಕೊಡು ಅಂತ ನಿನ್ನೆನೇ ಹೇಳಿದ್ದೆ. ನೀನು ಉಮೇಶಪ್ಪನ ಹೋಟ್ಲಾಗ ಹೋಗಿ ಟೀ ಕುಡ್ಕೊಂಡು ಕುತ್ಕೊಂಡ್ಬಿಡ್ತೀಯ ಅತ್ಲಾಗೆ. ನೋಡಿ ಇವಾಗ ನನ್ನ ಪರಿಸ್ಥಿತಿನ ಯಾರು ಕಡೆ ಹೇಳ್ಬೇಕು ಕೇಳು, ಸಿಟ್ಟು ಬರೋದಿಲ್ಲ ಮತ್ತೆ. ಆ ಉಮೇಶಪ್ಪನ ಹೋಟ್ಲಿಗೆ ಹೋದ್ರೆ ನಿನಗೆ ಪ್ರಪಂಚನೇ ಗೊತ್ತಾಗಲ್ಲ. ಅವ್ನು ಕರಿಯಪ್ಪ ನೋಡ್ರೆ ಅಲ್ಲಿ ಇಲ್ಲಿ ಕುಡ್ಕೊಂಡು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು, ತೋಟದಲ್ಲಿ ಹೋಗಿ ಎಣ್ಣೆ ಇಳಿಸೋ ಇವನ್ನೆಲ್ಲ ಮಾಡ್ತಾನೆ ನನ್ನ ಮರ್ಯಾದೆ ತೆಗಿಯಕ್ಕೆ. ನಾನು ನನ್ನ ಸೊಸೆ ಶಿವಮ್ಮ ಮಾತ್ರ ಕಷ್ಟಪಡ್ಬೇಕು. ಆ ಹುಡುಗ ಒಂದು ಅದು ಕೊಡ್ಸಜ್ಜಿ ಇದು ಕೊಡ್ಸಜ್ಜಿ ಅಂತ ಹೇಳುತ್ತೆ. ಪಾಪ ನಾನು ಕೊಡ್ತೀನಿ ಅತ್ಲಾಗೆ, ಅದನ್ನ ನಿಮ್ಮ ಮೈ ಮೇಲೆ ನಿಟ್ಟಿರ್ಬೇಕು. ಅವನಿಗೇನು ಬೇಕು ಅವಶ್ಯಕತೆ ಅದನ್ನ ಈಡೇರಿಸ್ಬೇಕು ಅನ್ನೋದು. ಬರೀ ನಿಂತ್ಕೊಂಡು ನೋಡೋದಲ್ಲ ನೀನು.
ಎಲೆ ಹೋಗ್ಲಿ ಬಿಡ ಅತ್ಲಾಗೆ. ಒಂದವರೆ ಸೌದೆ ತಾನೆ ಒಣಗಿದು, ಇಲ್ಲೇ ಇಸ್ಕೊಂಬತ್ತೀನಿ ತಡಿ, ಈಗ ಸದ್ಯಕ್ಕೆ ಇಸ್ಕೊಂಬತ್ತೀನಿ, ಆಮೇಲೆ ಹೋಗಿ ಅಲ್ಲಿ ಕಟ್ಕೊಂಬತ್ತೀನಿ. ಏನು ಹಂಗೆ ಪ್ರಪಂಚನೇ ಮುಳುಗೋಯ್ತು ನಂಗೆ ಆಡ್ತಾಳೆ. ಮಳೆ ನಮ್ಮನ್ನ ಹೇಳಿ ಕೇಳಿ ಬರ್ತದೆ. ಏನಾತ್ಲಾಗ ಹೋಗಿದ್ನಪ್ಪ ಅತ್ಲಾಗೆ, ತಂದು ಹಾಕ್ಬೇಕಾಯ್ತು, ಮರ್ತೋಯ್ತು, ತಂದು ಹಾಕ್ಲಿಲ್ಲ. ಈಗ ಅಡ್ಗೆ ಮಾಡಕ್ಕೆ ಸಮಸ್ಯೆ ತಾನೆ, ಸೌದೆಗಳು ತಂದು ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ಮುಂದ್ಗಡೆ ಕಸ ಹೊಡೆದು ರಂಗೋಲಿ ಹಾಕ್ಬಿಡಮ್ಮ.
ಹ್ಞೂ ಮತ್ತೆ ಹುಡುಗಂಗೆ ಒತ್ತಿಗೆ ಸರಿಯಾಗಿ ಊಟ ಮಾಡ್ಲಿಲ್ಲ ಅಂದ್ರೆ ನಮ್ಮ ಪ್ರಪಂಚ ಮುಳುಗೋದಂಗೆ ಮತ್ತೆ ಆಗೋದು. ನೀನೇನು ಅಲ್ಲಿ ಇಲ್ಲಿ ಹೋಗಿ ಉಂಡ್ಕೊಂಡ್ ಬಂದ್ಬಿಡ್ತೀಯ, ಅಲ್ಲಿ ಹೋಗಿ ಟೀ ಕುಡ್ಕೊಂಡ್ ಬಂದ್ಬಿಡ್ತೀಯ. ಆ ಹುಡುಗನ ಕತೆ ಹೇಳು, ನಮ್ಮ ಕತೆ ಹೇಳು.
ಯಪ್ಪ ಯಪ್ಪ, ನಿನಗಂತೂ ಪದಗಳು ಹೊಂದ್ಸಕ್ಕಾಗಲ್ಲ ನಾನು. ಹೋಗ್ಬರ್ತೀನಿ ತಡಿ. ಏನ್ ಪುಟ್ಟರಂಗಜ್ಜಿ, ಬಹಳ ಜೋರಾಗಿ ಮಾತಾಡ್ತಿದ್ದೀರಾ ಬೆಳಗ್ಗೆಲೆ?
ಹ್ಞೂ ನಮ್ಮ, ನಾವು ಜೋರ್ ಜೋರಾಗಿ ಮಾತಾಡೋದು. ನಮಗೆ ಕುಯ್ ಕುಯ್ ಅಂತ ಮಾತಾಡೋ ಅಭ್ಯಾಸ ಇಲ್ಲ.
ಥೋ, ಈ ಪಕ್ಕದ ಮನೆಯವ್ಳು ಬೇರೆ ಬಂದ್ಬಿಟ್ಲು. ಪುಟ್ರಂಗ, ನಾನು ಒಂಚೂರು ಅತ್ಲಾಗ ಹೋಗ್ಬರ್ತೀನಿ ಕಣೆ. ಬರ್ತೀನಿ ಬಿಡು, ನೀ ಹೇಳಿ ಎಲ್ಲ ತತ್ತೀನಿ ಬಿಡು.
ಮತ್ತೆ ಆಮೇಲೆ ಅತ್ಲಾಗೆ ಹೋಗಿ ಅಲ್ಲೇ ಕೂತ್ಕೊಂಡ್ಬಿಟ್ಟಿರಾ. ಅಡುಗೆ ಮಾಡ್ಬೇಕು.
ಏನ್ ಪುಟ್ಟರಂಗಜ್ಜಿ, ಬೆಳಗ್ಗೆ ಮುಖ ಟೊಮೆಟೊ ಅಂತರ ಆಗ್ಬಿಟ್ಟಿದೆ ಕೆಂಪಿಗೆ, ಏನಾಯ್ತು ಹೇಳಿ?
ಯಾ ಸುಮ್ಮನಿರ ಅಲ್ಮೇಲು. ನಮ್ಮ ರಂಗಜ್ಜ ನೋಡಿಲಿ, ನಿನ್ನೆ ಮಳೆ ಬರಂಗಾಗೈತೆ ಅಜ್ಜ, ಒಳಗಡೆ ಸೌದೆ ತಂದಿರೋ ಅಂತಂದ್ರೆ ತಂದೆ ಇಟ್ಟಿಲ್ಲ. ಸೌದೆಗಳೆಲ್ಲ ನೆಂದೋಗಿದ್ದಾವೆ. ಹೆಂಗ್ ಅಡುಗೆ ಮಾಡ್ಬೇಕು ಹೇಳಿ ನಾನು? ಅದಕ್ಕೆ ಬೆಳಗ್ಗೆಯಿಂದ ಜಗಳ.
ಅಯ್ಯೋ ಅಷ್ಟೇನಾ, ನಾನೇನೋ ದೊಡ್ಡ ಜಗಳ ಆಗ್ಬಿಟ್ಟಿದೆ ಅನ್ಕೊಂಡಿದ್ದೆ. ಒಂದರೆ ಸೌದೆಗೋಸ್ಕರ ಈ ರೀತಿ ಜಗಳ ಆಡ್ತಾರೆ ಪುಟ್ರಂಗಜ್ಜಿ. ಹೋಗಜ್ಜಿ, ಒಂದರೆ ಸೌದೆ ತಾನೇ ನಾನು ತಂದ್ಕೊಡ್ತೀನಿ. ಒಂದರೆ ಸೌದೆನೂ ಕೊಡ್ತೀನಿ, ಒಂದು ಗ್ಯಾಸ್ ತುಂಬಿರೋದೈತೆ ಅದನ್ನು ಕೊಡ್ತೀನಿ. ತಗೊಳ್ಳಿ, ಮಾಡ್ಕೊಳ್ಳಿ ಅಡ್ಗೆನ. ನಿಮ್ದು ತುಂಬಿರೋದು ಬರುತ್ತಲ್ವಾ, ಅವಾಗ ನಮಗೆ ಕೊಟ್ಟರಾಗುತ್ತೆ. ನೀವು ಮಾದರಿ ಕುಟುಂಬ ನಮಗೆ. ನೀವು ಹಿಂಗೆ ಜಗಳ ಆಡಿದ್ರೆ ನಮಗೆ ನೋಡೋಕ್ಕಾಗಲ್ಲ. ಅವ್ರಿಗೂ ಮಕ ನೋಡ್ರಿ ಅಂಕಣಂದು, ಪಾಪ ಓಡ್ಕೊಂಡು ಆಡ್ಕೊಂಡು ಕುಣ್ಕೊಂಡು ಓದ್ಕೊಂಡು ಇರುತ್ತೆ ಹೆಂಗೋ. ಅವ್ರಿಗೂ ಮಕ ನೋಡ್ರಿ, ನೀವು ಜಗಳ ಆಡ್ಬೇಡ್ರಿ.
ಹೌದೇನೆ ಅಲ್ಮೇಲಮ್ಮ? ಅಯ್ಯೋ ನೋಡು, ಮುಳುಗ್ ಹೋಗ್ತಿದ್ದೆ ನಾನು, ಹೆಂಗ್ ಅಡುಗೆ ಮಾಡೋದು ಏನು ಅಂತೇಳಿ ಬೆಳಗ್ಗೆ ಚಿಂತೆ ಮಾಡ್ಕೊಂಡು ನೋಡು ದೇವ್ರಂಗೆ ಬಂದ್ಬಿಟ್ಟೆ. ಕೊಡತ್ಲಾಗೆ ಗ್ಯಾಸನ್ನು ಕೊಡು, ಒಂದರ ಸೌದೆನೂ ಕೊಡತ್ಲಾಗೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ.
ಆಯ್ತು, ತಂದ್ಕೊಡ್ತೀನಿ. ನಮ್ಮ ಯಜಮಾನ್ರ ಕಡೆ ಕೊಟ್ಟು ಕಳ್ಸ್ತೀನಿ, ನನಗೆ ಹೊತ್ಕೊಂಬರಕ್ಕಾಗಲ್ಲ. ಏನ್ ಪುಟ್ರಂಗಜ್ಜಿ, ಬೆಳಗ್ಗೆಲ್ಲ ಇಬ್ರು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿರಾ? ಅಲ್ಮೇಲಮ್ಮ ಪುಟ್ರಂಗಜ್ಜಿ ಜೋಡಿ ಚೆನ್ನಾಗೈತೆ. ಏಯ್ ಸಾಕು ಸುಮ್ಮನೆ ನಿಂತ್ಕೊಳ್ಳೆ ಸುಶೀಲ. ಬೆಳಗ್ಗೆ ಬಂದ್ಬಿಟ್ಲು ಮಾತಾಡಕ್ಕಿಲ್ಲಿ. ಪುಟ್ರಂಗಜ್ಜಿ ನೋಡಿ ನಿಂತ್ಕೊಂಡೈತೆ, ಏನಂತ ಕೇಳದ್ಬಿಟ್ಟು ಈಗ ಬಂದವಳೆ. ಆಗಲ ಇದೊಳೆ ಚೆನ್ನಾಗಾಯ್ತಲ್ಲ. ಪುಟ್ರಂಗಜ್ಜಿ ಅಂತಂದ್ರೆ ಯಾರು ಇಷ್ಟಪಡಲ್ಲ, ಸುಮ್ಮನೆ ಮಾತಾಡ್ಸೋಣ ಅಂತ ಬಂದಪ್ಪ. ನನಗಿಂತ ಮುಂಚೆ ನೀನೇ ಬಂದ್ಬಿಟ್ಟಿದ್ಯಾ. ಓಹೋ, ನಾನೇ ಪುಟ್ರಂಗಜ್ಜಿ ಮಾತಾಡ್ಸಕ್ ಬರ್ಬಾರ್ದು ಹೆಂಗಿದ್ರೆ?
ಏಯ್ ಸುಂದ್ರ್ಯಾರ, ಇತ್ಲ ಬರ್ರಿ, ನನ್ನ ಕಡೆ ತಿರ್ಕೊಳ್ರಿ. ಓಹೋ, ಏನ್ ಇಬ್ರು ಜಗಳ ಆಡ್ಕೊಂಡು ನಿಂತ್ಕೊಂಡ್ಬಿಟ್ರು ಅವ್ರಿಬ್ರು. ಓ, ನಾನು ಇದೀನಿ ಅನ್ನೋದು ಮರ್ತೆ ಹೋಗಿದ್ರಿ ಇವರಿಬ್ರು. ಇತ್ಲ ತಿರ್ಕೊಳ್ರಿ ಯಾವಳವಳು.
ನೋಡ್ ಪುಟ್ರಂಗಜ್ಜಿ ಹೆಂಗಂತಾಳೆ. ನೋಡಿ ಅಲ್ಮೇಲಮ್ಮನ ಹೆಂಗಂತಾಳೆ, ನಾನಿನ್ನು ಮಾತಾಡ್ಸಕ್ ಬರ್ಬಾರ್ದಂತೆ. ಓಹೋ, ನಾನು ಪುಟ್ರಂಗಜ್ಜಿ ಬಿಟ್ಕೊಡಲ್ಲಪ್ಪ. ನನಗೆ ಪುಟ್ರಂಗಜ್ಜಿ ಅಂದ್ರೆ ಬಹಳ ಇಷ್ಟ. ನನಗಷ್ಟೇ ಅಲ್ಲ, ಊರವ್ರಿಗೆಲ್ಲನೂ ಇಷ್ಟನೇ. ಊರ ಹೆಣ್ಮಕ್ಳುಗಳಿಗೆ ಪುಟ್ರಂಗಜ್ಜಿ ಅಂದ್ರೆ ಬಹಳ ಇಷ್ಟ.
ನೋಡ ಇದೆ ಪುಟ್ರಂಗಮ್ಮನ ಆಡಿ ಕೊಂಡಾಡ್ತಿರೋದು. ಏಯ್ ಅಲ್ಮೇಲು ಸುಶೀಲಿ ಹೇಳ್ಕೊಳ್ರಿ, ಅವಾಗವಾಗ ನಾವು ನೀವು ಜಗಳ ಆಡ್ತಿರ್ಬೇಕು. ಹಿಂಗೆ ಅತಿಯಾಗಿ ಹೋಗ್ಬಿಟ್ರೆ ನಾವು ನೀವು ದೂರ ಆಗ್ಬಿಡ್ತೀವಿ. ಅವಾಗವಾಗ ಜಗಳ ಆಡ್ತಿದ್ರೆ ಚೆನ್ನಾಗಿರ್ತೀವಿ ಕಣೆ.
ಹೌದೇನಜ್ಜಿ? ಆಯ್ತು ಬಿಡಜ್ಜಿ. ಯಾಕೆ ಬೆಳಗ್ಗೆ ಅಲ್ಮೇಲಮ್ಮ ನಿಮ್ಮ ಮನೆ ತಗ ಬಂದು ನಿಂತವಳೆ?
ಅಯ್ಯೋ ಮಳೆ ಬಂದು ಸೌದೆ ಎಲ್ಲ ನೆಂದೋಗಿದ್ವಪ್ಪ. ನಮ್ಮ ರಂಗಜ್ಜಂಗೆ ಹೇಳಿದೆ ಮಳೆ ಬರಂಗಾಗಿದೆ ಸೌದೆ ಎತ್ತಿಡು ಅಂತ. ಅವಾಗ ಎತ್ತಿಡ್ಲಿಲ್ಲ, ಅದಕ್ಕೆ ಬೆಳಗಿಂದ ಜಗಳ. ಅದು ನೋಡಿ ಈ ಅಲ್ಮೇಲಮ್ಮ ಬಂದು ಗ್ಯಾಸು ಸೌದೆ ಕೊಡ್ತೀನಿ ಅಂತಂದ್ಲು, ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ನೀನು ಬಂದೆ. ಬಾಯಲ್ಲಿ ನಿಂತ್ಕೊಂಡಿದ್ದೀರಲ್ಲ, ಬರ್ರಿ ಕಾಫಿ ಗಿಡ್ತೀನಿ ಕುಡ್ಕೊಂಡು ಹೋಗಿರಂತೆ.
ಸೌದೆಗಳು ಇದಾವೆ ಪುಟ್ರಂಗಜ್ಜಿ?
ಏ ಒಂದು ನಾಲ್ಕೈದು ಸೌದೆ ಇದಾವಮ್ಮ. ಅಡುಗೆ ಮಾಡೋಕ್ಕೇನೋ ಒಂದು ಹೊರೆ ಬೇಕೆ? ಟೀ ಗಿಡ ಅಷ್ಟೇ ಇದಾವಮ್ಮ.
ಸರ್ಕಣಮ್ಮ, ಆಯ್ತು ಹಂಗಿದ್ರೆ. ಈ ಟೀ ಏನು ಬೇಡ ಬಿಡತ್ಲಾಗ ಮನೆಗೆ ಹೋಗ್ತೀವಿ. ಮನೆಗೆ ಹೋಗ್ಬಿಟ್ಟು ಸೌದೆನೂ ಗ್ಯಾಸು ತಂದು ಕೊಡ್ತೀವಿ. ಬರ್ತೀವಮ್ಮ, ನಿಂತ್ಕೊಂಡ್ ಮಾತಾಡ್ರೆ ಆಮೇಲೆ ನಮ್ಮ ಅಯ್ಯಪ್ಪ ಬಂದು ಕೂಗಾಡ್ತಾನೆ ಅಡುಗೆ ಮಾಡಿಲ್ಲ ಅಂತ. ಅಜ್ಜಿ ಅಜ್ಜಿ, ನನಗೆ ಟೀ ಕುಡಿಬೇಕಂತ ಇದೆ, ಟೀ ಮಾಡ್ಕೊಡು. ನೀನ್ ನೋಡಿ ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ. ತಾತ ಬೇರೆ ಮನೆಯೆಲ್ಲ ಹುಡುಕ್ದೆ, ಮನೇಲಿ ಎಲ್ಲೂ ಇಲ್ಲ ತಾತ. ಬಾಯಲ್ಲಿ ಒಂಚೂರು ಟೀ ಮಾಡ್ಕೊಡು. ಹೋಗ್ ಪುಟ್ಟಂಗಜ್ಜಿ, ನಿಮ್ಮ ಹುಡುಗ ಕರೀತೈತೆ. ಹೋಗಿ ಟೀ ಮಾಡ್ಕೊಡು, ನಾವು ಹೋಗ್ತೀವಿ ಬತ್ಲಾಗೆ. ಆಮೇಲೆ ಹತ್ಕಿತಾನೆ ಆಮೇಲೆ ಅವನು. ನಾನೇನು ಅಳಲ್ಲ. ನಮ್ಮ ಅಜ್ಜಿ ನಮಗೆ ಟೀ ಮಾಡ್ಕೊಡ್ತಾರೆ. ಟೀ ಮಾಡ್ಕೊಡ್ಲಿಲ್ಲ ಅಂದ್ರು ನಾವೇನು ಅಳಲ್ಲ. ಸರಿ ಆಯ್ತು ಪುಟ್ಟಂಗಜ್ಜಿ, ಬರ್ತೀವಿ ನಾವು. ಏ ಎಂಕ ಚಡ್ಡಿ ಇಟ್ಕೊಂಡು ಓಡಾಡು. ಇಲ್ಲ, ನಾನು ಹಂಗೆ ಇರ್ತೀನಿ.
ಏಯ್ ಏ ಹಂಗೆ ಮಾತಾಡ್ತೀರನ ಅಪ್ಪ, ನಡಿಯ ಒಳಕ್ಕೆ. ಓಹ್ ಹಂಗೆ ಬಂದವನು ಇವನು, ನಡಿಯಪ್ಪ ಚಡಿ ಇಟ್ಕ. ನೋಡ್ರಿ, ನಿಮ್ಮ ಮನೇಲೂ ನಿಮ್ಮ ಯಜಮಾನ್ರು ಈ ರೀತಿ ಹೇಳಿದ ಮತ್ತೆ ಕೇಳಲ್ವಾ? ಹೌದಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಇನ್ನೂ ಯಾರು Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ನಮ್ಮ ಮನೆಗೆ ಬಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಹೋಗಿ. ಹಂಗೆ ಹೋಗ್ಬಿಟ್ಟಿರ ಆಮೇಲೆ.